ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಪ್ರೀತಿಯ ಸ್ನೇಹಿತರೆ, ಇವತ್ತಿನ ನಮ್ಮ ಒಂದು ಜಾಬ್ ಸರ್ಚಿನ ಏನಪ್ಪಾ ಅಂತ ಹೇಳಿದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಸ್ಕೂಲ್ ಸಂಗೊಳ್ಳಿ. ಆ ಈ ಒಂದು ಇಲಾಖೆಯನ್ನ, ಈ ಒಂದು ಶಿಕ್ಷಣ ಸಂಸ್ಥೆಯಿಂದ ಒಂದು ಅಧಿಸೂಚನೆ ಬಿಡುಗಡೆವಾಗಿದೆ. ಹಾಗಾದ್ರೆ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ಶಾಲೆಯಲ್ಲಿ, ಅಂದ್ರೆ ಸೈನಿಕ ಶಾಲೆಯಲ್ಲಿ ಕರೆದಿರ್ತಕ್ಕಂಥ ಹುದ್ದೆಗಳು ಯಾವಪ್ಪ ಅಂದ್ರೆ ಕ್ಲರ್ಕು, ಗುಮಾಸ್ತ, ಹೆಲ್ಪರ್ ಇರ್ತಕ್ಕಂಥ ಹುದ್ದೆಗಳು ಮತ್ತು ನರ್ಸ್ ಇರ್ತಕ್ಕಂಥ ಹುದ್ದೆಗಳ ಅರ್ಜಿಗಳು ಆಹ್ವಾನಿಸಲಾಗಿದೆ. ಹಾಗಾದ್ರೆ ಈ ಒಂದು ಉದ್ಯೋಗವನ್ನು ಪಡೆದುಕೊಳ್ಳಬೇಕಾದ್ರೆ ಯಾವೆಲ್ಲ ಒಂದು ಶೈಕ್ಷಣಿಕ ಅರ್ಹತೆ ಇರಬೇಕಾಗುತ್ತೆ, ವಯೋಮಿತಿ, ಅರ್ಜಿ ಸಲ್ಲಿಕೆ ದಿನಾಂಕ, ಹುದ್ದೆಗಳ ಬಗ್ಗೆ ಮಾಹಿತಿ, ಓವರ್ ಆಲ್ ಆಗಿ ಒಂದು ನೋಟಿಫಿಕೇಶನ್ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದರ ಜೊತೆಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ಅಂದ್ರೆ ಪ್ರತಿನಿತ್ಯ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿ ಕೊಡೋದ್ರಿಂದ ತಪ್ಪದೆ ನೋಟಿಫಿಕೇಶನ್ ಬರಲಿದೆ. ಪ್ರೀತಿಯ ಸ್ನೇಹಿತರೆ, ಈಗ ನಾವು ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ನೋಡ್ತಾ ಹೋಗೋಣ ಬನ್ನಿ. ಪ್ರೀತಿಯ ಸ್ನೇಹಿತರೆ, ಈಗ ನಾವು ಫುಲ್ ಒಂದು ನೋಟಿಫಿಕೇಶನ್ ಬಗ್ಗೆ ವಿವರವನ್ನು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಸ್ಕೂಲ್, ಅಂದ್ರೆ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಏನು ಸೈನಿಕ್ ಸ್ಕೂಲ್ ಇರ್ತಕ್ಕಂಥ ಸಂಗೊಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ಶಿಕ್ಷಣ ಇಲಾಖೆಯಿಂದ ಒಂದು ಅಧಿಸೂಚನೆ ಬಿಡುಗಡೆವಾಗಿದೆ. ಹಾಗಾದ್ರೆ ಎಲ್ಲಿ ಕರೆದಿರ್ತಕ್ಕಂಥದ್ದಪ್ಪ ಅಂತಂದ್ರೆ ಸಂಗೊಳ್ಳಿಯಲ್ಲಿ ಇರ್ತಕ್ಕಂಥದ್ದು, ತಾಲೂಕು ಬೈಲಹೊಂಗಲ್ ಇರ್ತಕ್ಕಂಥದ್ದು, ಬೆಳಗಾವಿ ಡಿಸ್ಟಿಕ್ಕು, ಕರ್ನಾಟಕ. ಅಂದ್ರೆ ಬೆಳಗಾವಿಯಲ್ಲಿರ್ತಕ್ಕಂಥ ಬೈಲಹೊಂಗಲ ಸಂಗೊಳ್ಳಿಯಲ್ಲಿ ಇರ್ತಕ್ಕಂಥ ಒಂದು sangolli rayanna ಸೈನಿಕ್ ಸ್ಕೂಲ್ ಇರ್ತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ಮಾಹಿತಿ. ಈ ಯಾವಾಗ ಒಂದು ನೋಟಿಫಿಕೇಶನ್ ರಿಲೀಸ್ ಆಗಿದೆಯಪ್ಪ ಅಂದ್ರೆ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ನೋಟಿಫಿಕೇಶನ್ ರಿಲೀಸ್ ಆಗಿರುತ್ತೆ. ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಯಾವ್ಯಾವ ಕರೆದಿದ್ದಾರೆ ಅಂತ ನಾವು ಇಲ್ಲಿ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಮೇಲ್ ನರ್ಸ್ ಇರ್ತಕ್ಕಂಥದ್ದು. ಓಕೆ, ಸೊ ಮೇಲ್ ನರ್ಸ್ ಇರ್ತಕ್ಕಂಥದ್ದು ಏನೇನು ಕ್ವಾಲಿಫಿಕೇಶನ್ ಆಗಿರ್ಬೇಕಪ್ಪ ಅಂತಂದ್ರೆ ಎಷ್ಟಿರ್ತಕ್ಕಂಥ ಹುದ್ದೆಗಳು, ಒಂದು ಹುದ್ದೆಗೆ ಇರ್ತಕ್ಕಂಥದ್ದು. ಇವು ಏನೇನಾಗಿರ್ಬೇಕಪ್ಪ ಅಂದ್ರೆ ಡಿಪ್ಲೊಮಾ ನರ್ಸಿಂಗ್ ಅಥವಾ ಡಿಪ್ಲೊಮಾ ಜಿ ಎನ್ ಎಂ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಆದ್ರೂ ಸಾಕು, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅಟ್ಲೀಸ್ಟ್ ಅವರು ಏನಪ್ಪಾ ಅಂದ್ರೆ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮಾರ್ಕ್ಸ್ ಒಂದಿಗೆ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಕರ್ನಾಟಕ ಸ್ಟೇಟ್ ಇರ್ತಕ್ಕಂಥ ಏನು ಕೌನ್ಸಿಲಿಂಗ್ ಇರ್ತಕ್ಕಂಥ ನರ್ಸ್ ನರ್ಸರಿ ಕೌನ್ಸಿಲಿಂಗ್ ಇರ್ತಕ್ಕಂಥ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರ್ಬೇಕಾಗತ್ತೆ ಇದು. ಓಕೆ, ಅದ್ರ ಜೊತೆಗೆ ಅವ್ರಿಗಿರ್ತಕ್ಕಂಥ ವರ್ಕ್ ಎಕ್ಸ್ಪೀರಿಯನ್ಸ್ ಏನಪ್ಪಾ ಅಂತಂದ್ರೆ ಮಿನಿಮಮ್ ಅವ್ರು ಇರ್ತಕ್ಕಂಥ ವರ್ಕ್ ಎಕ್ಸ್ಪೀರಿಯನ್ಸ್ ಐದು ವರ್ಷಗಳ ಕಾಲ ಅವರಿಗೆ ಮಿನಿಮಮ್ ಆಗಿ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರಬೇಕಾಗತ್ತೆ. ಅಂದ್ರೆ ಒಂದು ನರ್ಸ್ ಏನ್ ಮೇಲ್ ನರ್ಸ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಮಿನಿಮಮ್ ಅವರಿಗೆ ಇಲ್ಲಿ ಐದು ವರ್ಷಗಳ ಕಾಲ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅವರಿಗಿರ್ತಕ್ಕಂಥ ಒಂದು ವಯೋಮಿತಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಒಂದು ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಗಳು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಆಯ್ಕೆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಸಿಗ್ತಕ್ಕಂಥ ಒಂದು ವೇತನ ಎಷ್ಟಪ್ಪ ಅಂದ್ರೆ ಪ್ರತಿ ತಿಂಗಳು ಸಿಗ್ತಕ್ಕಂಥ ಅವರಿಗೆ salary ಮೂವತ್ತು ಸಾವಿರ ರೂಪಾಯಿ ಸಿಗಲಿದೆ. ಆ ಮೂವತ್ತು ಸಾವಿರ ರೂಪಾಯಿ ಅಲ್ಲದನೆ ಫ್ರೀಯಾಗಿ ಅವರಿಗೆ ಇಲ್ಲಿ ಫುಡ್ ಮತ್ತು ಇಲ್ಲಿ ಅವರಿಗಿರ್ತಕ್ಕಂಥ ಒಂದು ಅಕೊಮಡೇಷನ್ ಅಂದ್ರೆ ನಿಮಗೆ ಟ್ರಾನ್ಸ್ಪೋರ್ಟ್ ಕೂಡ ಇಲ್ಲಿ ಫ್ರೀಯಾಗಿ ಸಿಗಲಿದೆ. ಮೂವತ್ತು ಸಾವಿರ ರೂಪಾಯಿ ಸೇರಿದಂತೆ ಇವೆಲ್ಲವೂ ಕೂಡ ನಿಮಗೆ ಊಟ ಮತ್ತು ಇಲ್ಲಿ ನಿಮಗೆ ಟ್ರಾನ್ಸ್ಪೋರ್ಟ್ ಕೂಡ ಫ್ರೀ ಇರಲಿದೆ. ಯಾವುದಿದು ಮೇಲ್ ನರ್ಸ್ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ. ಅದೇ ರೀತಿ ಇನ್ನೊಂದೇ ಹುದ್ದೆಯಪ್ಪ ಅಂದ್ರೆ ಫಿಮೇಲ್ ವಾರ್ಡನ್ ಇರ್ತಕ್ಕಂಥ ಹುದ್ದೆಗಳು. ನೋಡಿ, ಫಿಮೇಲ್ ವಾರ್ಡನ್ ಇರ್ತಕ್ಕಂಥ ಹುದ್ದೆಗಳು ಕೂಡ ಅರ್ಜಿಗೆ ಆಹ್ವಾನಿಸಲಾಗಿದೆ. ಎಷ್ಟಿರ್ತಕ್ಕಂಥ ಹುದ್ದೆಗಳು? ಒಂದು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಎಷ್ಟಿರ್ತಕ್ಕಂಥದ್ದು? ಒಂದು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇವರಿಗಿರ್ತಕ್ಕಂಥ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಏನೇ ಆಗಿರ್ಬೇಕಪ್ಪ ಅಂದ್ರೆ ಕೇವಲ ಅವರಿಲ್ಲಿ ಹತ್ತನೇ ತರಗತಿ ಪಾಸ್ ಆದ್ರೆ ಸಾಕು. ನೋಡಿ, ಹತ್ತನೇ ತರಗತಿ ಪಾಸ್ ಆದ್ರೆ ಸಾಕು, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಇಲ್ಲ ಅಂದ್ರೆ ಇಕ್ವಿಲೆಂಟ್ ಇರ್ತಕ್ಕಂಥ ನೀವು ಯಾವ್ದಾದ್ರು ಒಂದು ಎಕ್ಸಾಮಿನೇಷನ್ ಪಾಸ್ ಆದ್ರೂ ಕೂಡ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಮಿನಿಮಮ್ ಅಂತಕ್ಕಂಥದ್ದು ಇಲ್ಲಿ ಎಸ್ ಎಲ್ ಸಿ ಪಾಸ್ ಸಾಕು. ಅವ್ರಿಗೆ ಇರ್ತಕ್ಕಂಥ ಒಂದು ವೇತನ ಎಷ್ಟಪ್ಪ ಅಂದ್ರೆ ಹದಿನೆಂಟು ಸಾವಿರ ರೂಪಾಯಿ ಅವರಿಗೆ ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನ.
ಅದೇ ರೀತಿ ಫಿಮೇಲ್ ವಾರ್ಡನ್ ಇರ್ತಕ್ಕಂಥ ಹುದ್ದೆಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಪ್ಪತ್ತೊಂದರಿಂದ ಮೂವತ್ತು ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ.
ಅದೇ ರೀತಿ ಇನ್ನೊಂದು ಹುದ್ದೆಗಳ ಬಗ್ಗೆ ಮಾಹಿತಿ ನೋಡೋದಾದ್ರೆ ಕ್ಲರ್ಕ್ ಇರ್ತಕ್ಕಂಥ ಹುದ್ದೆಗಳು. ಈ ಕ್ಲರ್ಕ್ ಇರ್ತಕ್ಕಂಥ ಹುದ್ದೆಗೆ ಇಲ್ಲಿ ಎರಡು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇವರಿಗಿರ್ತಕ್ಕಂಥ ಒಂದು ವರ್ಕ್ ಅಂದ್ರೆ ಕ್ವಾಲಿಫಿಕೇಶನ್ ಏನಾಗಿರ್ಬೇಕಪ್ಪ ಅಂತಂದ್ರೆ ಇವರು ಪಿ ಯು ಸಿ ಅನ್ನ ತೆರಗಡೆ ಆಗಿದ್ರೆ ಸಾಕು. ಅಂದ್ರೆ ಇವರು ಹನ್ನೆರಡನೇ ತರಗತಿ ಪಾಸ್ ಆದ್ರೆ ಸಾಕು, ಈ ಒಂದು ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಇವರಿಗಿರ್ತಕ್ಕಂಥ ಒಂದು ವಯೋಮಿತಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಒಂದರಿಂದ ಮೂವತ್ತು ಐದು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಇವರು ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ಹೊಂದಿರಬೇಕಾಗತ್ತೆ. ಯಾವ್ದ್ರಲ್ಲಪ್ಪ ಅಂದ್ರೆ ಇಂಗ್ಲಿಷು, ಹಿಂದಿ ಮತ್ತು ಒರಿಜಿನಲ್ ಇನ್ ಲ್ಯಾಂಗ್ವೇಜ್ ಇರ್ತಕ್ಕಂಥ, ಅಂದ್ರೆ ಕನ್ನಡದಲ್ಲಿ ಇರ್ತಕ್ಕಂಥದ್ದು. ಓಕೆ, ಅದೇ ರೀತಿ ಎಕ್ಸ್ಪೆನ್ಸ್ ಅಂದ್ರೆ ಏನು, ಫೈಲು, ಸ್ಟೂಡೆಂಟು ಈ ತರದೆಲ್ಲ ಸ್ಕೂಲ್ ಇನ್ಸ್ಟ್ರೂಮೆಂಟೇಷನ್ ಇರ್ತಕ್ಕಂಥದ್ದು ಇವರಿಗೆಲ್ಲ ಹ್ಯಾಂಡಲಿಂಗ್ ಮಾಡಿರ್ತಕ್ಕಂಥ ಒಂದು ಸ್ಕಿಲ್ ಅನ್ನ ಹೊಂದಿರಬೇಕಾಗತ್ತೆ. ಅದೇ ರೀತಿಯಾಗಿ ಇನ್ನೊಂದು ಫಿಸಿಕಲಿ ಮತ್ತು ಇಲ್ಲಿ ಫಿಟ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ನಾಲೆಜ್ ಅಂದ್ರೆ ಇವರಿಗೆ ಇರ್ತಕ್ಕಂಥ ಒಂದು ಸ್ಕಿಲ್ ಏನಾಗಿರ್ಬೇಕಪ್ಪ ಅಂದ್ರೆ ಕಂಪ್ಯೂಟರ್ ಟೈಪಿಂಗ್ ಅಲ್ಲಿ ಇರ್ಬೇಕಾಗತ್ತೆ. ವರ್ಕ್ ಮೈಂಡ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಅಭ್ಯರ್ಥಿಗಳು ಟೈಪಿಂಗು ಒಂದು ನಿಮಿಷದಲ್ಲಿ ತರ್ಟಿ ಫೈವ್ ಮಿನಿಟ್ಸ್ ಅನ್ನ ವರ್ಡ್ ಅನ್ನ ಟೈಪ್ ಮಾಡಬೇಕು. ಯಾವುದು ಇಂಗ್ಲಿಷು ಮತ್ತು ಹಿಂದಿಯನ್ನ ಟೈಪಿಂಗ್ ಅನ್ನ ಬರ್ಬೇಕಾಗತ್ತೆ. ಓಕೆ, ಈ ತರದ ಒಂದು ಕೆಟಗರಿಯಲ್ಲಿ ನೀವು ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿ ಅಂದ್ರೆ ಈ ತರದ ಒಂದು ಸ್ಕಿಲ್ ಅನ್ನ ಹೊಂದಿರಬೇಕಾಗತ್ತೆ. ಅದರ ಜೊತೆಗೆ ಬಹುಮುಖ್ಯವಾಗಿ ಅವರಿಗಿರ್ತಕ್ಕಂಥ ವೇತನ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿವರೆಗೆ ವೇತನ ಇದ್ದರೆ ಊಟ ಮತ್ತು ಅವರಿಗೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಕೂಡ ಅವರಿಗೆ ಫ್ರೀ ಸಿಗಲಿದೆ. ಓಕೆ, ಹಾಗಾದ್ರೆ ಈ ಒಂದು ಅರ್ಜಿಗಳನ್ನ ಹೇಗೆ ಸಲ್ಲಿಸಬೇಕು ನೋಡಿ. ಯಾವ್ಯಾವ ಹುದ್ದೆಗಳು ಕರೆದಿರ್ತಕ್ಕಂಥದ್ದು ಇಲ್ಲಿ ಮೇಲ್ ನರ್ಸ್ ಇರ್ತಕ್ಕಂಥ ಹುದ್ದೆಗಳು, ಫಿಮೇಲ್ ವಾರ್ಡನ್ ಇರ್ತಕ್ಕಂಥ ಹುದ್ದೆಗಳು, ಅದೇ ರೀತಿ ಕ್ಲರ್ಕ್ ಇರ್ತಕ್ಕಂಥ ಹುದ್ದೆಗಳು. ಯಾವ ಒಂದು ಹುದ್ದೆಗಳು ಕರೆದಿದ್ದಾರೆ, ಆ ಹುದ್ದೆಗಳ ಸಂಖ್ಯೆ ಎಷ್ಟು, ಯಾವ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಯಾವ ಒಂದು ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದು, ಅದೇ ರೀತಿ ಅವರಿಗಿರ್ತಕ್ಕಂಥ ವಯೋಮಿತಿ ಮತ್ತು ವೇತನ ಬಗ್ಗೆ ನಾನು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹಾಗಾದ್ರೆ ಈ ಅಪ್ಲಿಕೇಶನ್ ಹೇಗೆ ಸಲ್ಲಿಸಬೇಕು ಅಂತಂದ್ರೆ ತಾವುಗಳು ಇಲ್ಲಿ ಗಮನಿಸಬಹುದಾಗಿದೆ.
ಈ ಒಂದು ಅಪ್ಲಿಕೇಶನ್ ಏನಿದೆ, ನೀವು ಆಫ್ಲೈನ್ ಮುಖಾಂತರನೇ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಈ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಅಪ್ಲಿಕೇಶನ್ ಫಾರ್ಮೆಟ್ ಇದೆ, ಆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಅನ್ನು ಕೊಟ್ಟಿರ್ತೇನೆ. ಅಂದ್ರೆ ನೀವು ಡಿಸ್ಕ್ರಿಪ್ಷನ್ ಅನ್ನ ಯೂಟ್ಯೂಬ್ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಚಾನಲ್ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ನೀವು ಡೈರೆಕ್ಟ್ ಆಗಿ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅಲ್ಲಿ ಟೆಲಿಗ್ರಾಮ್ಗೆ ಜಾಯ್ನ್ ಆದ ತಕ್ಷಣ ನಿಮಗೆ ಅಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ನಿಮಗೆ ಸಿಗಲಿದೆ. ಓಕೆ, ಸೊ ಆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಅನ್ನು ನೀವು ಸರಿಯಾದ ರೀತಿಯಲ್ಲಿ ಫಿಲ್ ಮಾಡಿ ಡಿ ಡಿ ಕೂಡ ತಕ್ಕೋಬೇಕಾಗುತ್ತೆ. ಅದರ ಕುಲಂಕುಷವಾಗಿ ನಿಮ್ಗೆ ಇಲ್ಲಿ ಮಾಹಿತಿ ನೀಡ್ತಾ ಇದ್ದೀನಿ, ತಾವುಗಳು ಗಮನಿಸಬಹುದಾಗಿದೆ. ನಿಮ್ಗೆ ಅಲ್ಲಿರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಫೋಟೋನ ಬೇಕಾಗುತ್ತೆ. ಅಪ್ಲಿಕೇಶನ್ ಫಾರ್ಮ್ನ ನಿಮ್ಗೆ ಅಲ್ಲಿ ಟೆಲಿಗ್ರಾಮ್ಗೆ ಹೋದ್ರೆ ನಿಮ್ಗೆ ಅಲ್ಲಿ ಸಿಗಲಿದೆ. ಅದೇ ರೀತಿ ಸೆಲ್ಫ್ ಅಟೆಸ್ಟೆಡ್ ಇರ್ತಕ್ಕಂಥ ಡಾಕ್ಯುಮೆಂಟ್ ಕೂಡ ನೀವು ಸೆಲ್ಫ್ ಅಟೆಸ್ಟೆಡ್ ಮಾಡಿ ಎನ್ವಲಪ್ ಕವರ್ ಜೊತೆಗೆ ಇಪ್ಪತ್ತೈದು ರೂಪಾಯಿ ಎನ್ವಲಪ್ ಕವರ್ ಮೇಲೆ ನೀವು ಸೆಲ್ಫ್ ಅಟೆಸ್ಟೆಡ್ ಮಾಡಿರ್ತಕ್ಕಂಥ ನಿಮ್ಮ ಡಾಕ್ಯುಮೆಂಟ್ನ ಕಳಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಡಿ ಡಿನ ತಕ್ಕೋಬೇಕಾಗತ್ತೆ. ನೋಡಿ, ಇವೆಲ್ಲವೂ ಡಿ ಡಿ ಏನಿದೆ ನಾನ್ ರಿಫಂಡಬಲ್ ಆಗಿರ್ತಕ್ಕಂಥ. ಒಂದು ಸಾರಿ ನೀವು ಅರ್ಜಿ ಶುಲ್ಕವನ್ನು ಪಾವತಿ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಮರುಪಾವತಿ ಇರೋದಿಲ್ಲ. ಹಾಗಾದ್ರೆ ಜನರಲ್ ಒ ಬಿ ಸಿ ಅಭ್ಯರ್ಥಿಗಳಿಗೆ ಇಲ್ಲಿ ಐದುನೂರು ರೂಪಾಯಿ ಅರ್ಜಿ ಶುಲ್ಕವಿದ್ದರೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಇಲ್ಲಿ ಮುನ್ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕವಿದೆ. ಹಾಗಾದ್ರೆ ಈ ಡಿ ಡಿ ಅನ್ನು ತಕ್ಕೋಬೇಕಾದ್ರೆ ಯಾರ ಹೆಸರ ಮೇಲೆ ತಕ್ಕೋಬೇಕಪ್ಪ ಅಂದ್ರೆ ತಾವುಗಳು ಇಲ್ಲಿ ಗಮನಿಸಬಹುದಾಗಿದೆ. ಫೇವರ್ ಆಫ್ ಅನ್ನೋದೇನಿದೆ, the Commissioner Krantiveera Sangolli Rayanna Sainik School, ಈ ಒಂದು ಹೆಸರಿನಲ್ಲಿ ನೀವು ಡಿ ಡಿನ ತಕ್ಕೋಬೇಕಾಗತ್ತೆ. ಓಕೆ, ಇದು ಪೇಯಬಲ್ ಇರ್ತಕ್ಕಂಥದ್ದು ಕಿತ್ತೂರು ಬ್ರಾಂಚ್, ಕರ್ನಾಟಕ ಸ್ಟೇಟ್. ಸೊ ಈ ತರದ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಫಸ್ಟ್ಗೆ ಡಿ ಡಿ ತಕ್ಕೋಬೇಕಾಗತ್ತೆ. ಆ ಡಿ ಡಿ ಜೊತೆಗೆ ನಿಮ್ಮ ಅಪ್ಲಿಕೇಶನ್ ಕಳ್ಸಿಕೊಡ್ಬೇಕಾಗತ್ತೆ. ಓಕೆ, ಸೊ ಈ ಅಪ್ಲಿಕೇಶನ್ ಕಳ್ಸಿಕೊಡ್ಬೇಕಾದ್ರೆ ಅಪ್ಲಿಕೇಶನ್ ಪ್ರಾರಂಭ ಆಡಿ ಆಗಿದ್ದು, ಅಪ್ಲಿಕೇಶನ್ ಕೊನೆ ದಿನಾಂಕ ಯಾವಾಗಪ್ಪ ಅಂದ್ರೆ ಟ್ವೆಂಟಿ ಸಿಕ್ಸ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇದೇ ತಿಂಗಳು ಇಪ್ಪತ್ತಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೊನೆ ದಿನಾಂಕವಾಗಲಿದೆ. ಅಷ್ಟರ ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಅದ್ರ ಜೊತೆಗೆ ಬಹುಮುಖ್ಯವಾಗಿ ನೀವು ಒಂದು ಅಪ್ಲಿಕೇಶನ್ ಕಳಿಸ್ಬೇಕಾದ್ರೆ ಯಾವ ಒಂದು ಅಡ್ರೆಸ್ಗೆ ಕಳಿಸ್ಬೇಕು ನೀವು ಅಂತ ಹೇಳಿದ್ರೆ ತಾವುಗಳಲ್ಲಿ ಗಮನಿಸಬಹುದಾಗಿದೆ. ಓನ್ಲಿ ಅಡ್ರೆಸ್ ಇರ್ತಕ್ಕಂಥದ್ದು ನೋಡಿ, ನೀವು ಎನ್ವಲಪ್ ಕವರ್ ಮೇಲೆ ಈ ಒಂದು ಅಡ್ರೆಸ್ ಅನ್ನ ಬರಿಬೇಕಾಗತ್ತೆ. ಯಾವ್ದಪ್ಪ ಅಂತಂದ್ರೆ ಕ್ರಾಂತಿವೀರ sangolli rayanna Sainik School, Sangolli village ಮತ್ತು Bailhongal taluk, Belagavi district, Karnataka, pin code five nine triple one five. ಈ ಒಂದು ಅಡ್ರೆಸ್ಗೆ ನಿಮ್ಮ ಎನ್ವಲಪ್ ಕವರ್ ಒಳಗಡೆ ನಿಮ್ಮ ಎಲ್ಲಾ ರೀತಿಯ ಡಾಕ್ಯುಮೆಂಟು ಮತ್ತು ಡಿ ಡಿ ಜೊತೆಗೆ ಈ ಒಂದು ಅಡ್ರೆಸ್ಗೆ ತಮ್ಮ ಅರ್ಜಿಗಳನ್ನ ಕಳ್ಸ್ಕೊ ಕಳ್ಸ್ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ನೀವು ಅಪ್ಲಿಕೇಶನ್ ಏನು ಟ್ವೆಂಟಿ ಸಿಕ್ಸ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೇನಿದೆ, ಇದ್ರ ಮೇಲೆ ಬಂದ್ರೆ ಯಾವುದೇ ರೀತಿಯ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ರಿಸೀವ್ ಮಾಡ್ಕೊಳ್ಳೋದಿಲ್ಲ, ಅಂದ್ರೆ ರಿಜೆಕ್ಟ್ ಆಗುತ್ತೆ. ಓಕೆ, ಹಾಗಾದ್ರೆ ಈ ಅಪ್ಲಿಕೇಶನ್ ನಿಯರ್ ಬೈ ಇರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ಬೆಳಗಾವದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಡೈರೆಕ್ಟ್ ಆಗಿ ಹೋಗಿ ಅಪ್ಲಿಕೇಶನ್ ಕೊಡ್ಬೋದಾ? ಅದು ಕೂಡ ಸಾಧ್ಯವಿಲ್ಲ. ಇದು ಎಲ್ಲವೂ ಕೂಡ ಪೋಸ್ಟಲ್ ಮುಖಾಂತರನೇ ತಮ್ಮ ಅರ್ಜಿಗಳನ್ನ ಸಲ್ಲಿಸಬೇಕಾಗತ್ತೆ. ಓಕೆ, ಅದೇ ರೀತಿ ಈ ಒಂದು ಅಪ್ಲಿಕೇಶನ್ ಕಳಿಸ್ಕೊಡ್ಬೇಕಾದ್ರೆ ತಾವುಗಳು ಇಲ್ಲಿ ಗಮನಿಸಬಹುದಾಗಿದೆ. ಈ ತರದ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಇದೆ. ನೀವು ಅಪ್ಲಿಕೇಶನ್ ಯಾವ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಅಲ್ಲಿ ತಾವುಗಳು ಗಮನಿಸ್ತಾ ಇದ್ರಿ, ನೀವು ಯಾವ ಒಂದು ಪೋಸ್ಟ್ಗೆ ಅಂದ್ರೆ ಕ್ಲರ್ಕ್ ಇರ್ತಕ್ಕಂಥ ಪೋಸ್ಟ್ ಹಾಕ್ತಾ ಇದ್ದೀರಾ, ಹೆಲ್ಪರ್ ಇರ್ತಕ್ಕಂಥ ಅಂದ್ರೆ ನರ್ಸ್ ಇರ್ತಕ್ಕಂಥ ಪೋಸ್ಟ್ಗೆ ಯಾವ ಒಂದು ಹೆಸರು ಬರೀಬೇಕಾಗತ್ತೆ, ಇಲ್ಲಿ ಯಾವ ಒಂದು ಪೋಸ್ಟ್ ಇರ್ತಕ್ಕಂಥದ್ದು ಬರೀರಿ ನೀವು ಇಲ್ಲಿ. ಓಕೆ, ಅಪ್ಲಿಕೆಂಟ್ ಫಾರ್ ಇರ್ತಕ್ಕಂಥದ್ದು, ನಿಮ್ಮ ಹೆಸರು ಬರಿಬೇಕಾಗತ್ತೆ, ಡೇಟ್ ಆಫ್ ಬರ್ತ್ ಬರಿಬೇಕಾಗತ್ತೆ, ಏಜ್ ಇರ್ತಕ್ಕಂಥದ್ದು, ಓಕೆ, ಮೇಲ ಫಿಮೇಲ್ ಅನ್ನೋದು ಬರೀರಿ, ನಿಮ್ಮ ತಂದೆ ಹೆಸರು, ಓಕೆ, ಮ್ಯಾರಿಡ್ ಅನ್ಮ್ಯಾರಿಡ್ ಅನ್ನ ಬರೀರಿ, ಇಂಡಿಯನ್ ಅಂತ ಬರೀರಿ. ಕೆಟಗರಿ ಸಂಬಂಧಪಟ್ಟ ಅಭ್ಯರ್ಥಿಗಳು ಇಲ್ಲಿ ಕೆಟಗರಿ ಬರೀರಿ. ನಿಮ್ಮ ಪಾಸ್ಪೋರ್ಟ್ ಸೈಜ್ ಇರ್ತಕ್ಕಂಥ ಒಂದು ಫೋಟೋನ ಅಂಟಿಸಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ, ನೀವು ಎಸ್ ಎಲ್ ಸಿ ಇರ್ತಕ್ಕಂಥದ್ದು, ಇಂಟರ್ಮೀಡಿಯೇಟ್, ಪಿ ಯು ಸಿ ಆಗಿರ್ತಕ್ಕಂಥದ್ದು, ಡಿಗ್ರಿ ಅದರ್ ನೀವು ಕ್ವಾಲಿಫಿಕೇಶನ್ ಆಗಿದ್ದರೆ, ಓಕೆ, ಯಾವ ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಪಾಸ್ ಆಗಿದ್ರಿ, ಯಾವಾಗ ಪಾಸ್ ಆಗಿದ್ರಿ, ನೀವು ತಗೊಂಡಿರ್ತಕ್ಕಂಥ ಪರ್ಸೆಂಟೇಜ್ ಎಷ್ಟು, ಕುಲಂಕುಷವಾಗಿ ಎಲ್ಲ ಒಂದು ಅಪ್ಲಿಕೇಶನ್ ನೀವು ಫಿಲ್ ಮಾಡಿ. ಅದ್ರ ಜೊತೆಗೆ ನೀವು ಯಾವ್ದಾದ್ರು ಅಡಿಷನಲ್ ಏನೋ ಕ್ವಾಲಿಫಿಕೇಶನ್ ಆಗಿದ್ರೆ ಅದು ಕೂಡ ಇಲ್ಲಿ ಮೆನ್ಷನ್ ಮಾಡಿ. ಇದಿಲ್ಲ ಅದು ಅಲ್ಲದೇನೆ ನಿಮ್ಗಿರ್ತಕ್ಕಂಥ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಎಲ್ಲಿ ವರ್ಕ್ ಮಾಡಿದಿರಿ, ಏನಾಗಿ ವರ್ಕ್ ಮಾಡಿದಿರಿ, ಅಲ್ಲಿರ್ತಕ್ಕಂಥ ಡ್ಯೂಟಿ ಏನಾಗಿತ್ತು, ಎಲ್ಲಿಂದ ಮಾಡಿದಿರಿ, ಎಲ್ಲಿವರೆಗೂ ಮಾಡಿದಿರಿ, ಆ ವರ್ಕ್ ಅನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನೀವು ಅಲ್ಲಿ ಬಿಡಬೇಕಾದ್ರೆ ಯಾಕೆ ಕ್ಲೋಸ್ ಮಾಡ್ತೀರಿ, ಅದು ಕೂಡ ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ನಿಮಗೆ ಇಲ್ಲಿ ಇನ್ನೊಂದು ಮುಖ್ಯವಾಗಿ ಏನಪ್ಪಾ ಅಂದ್ರೆ ಈ ಲ್ಯಾಂಗ್ವೇಜ್ ಬಗ್ಗೆ ನೋಡಿ. ಇಲ್ಲಿ ನೀವು ಕನ್ನಡ, ಹಿಂದಿ, ಇಂಗ್ಲೀಷ್ ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜ್ ಬರ್ತದೆ ಅಲ್ಲಿ ಕೂಡ ಇಲ್ಲಿ ಬರೀರಿ. ಇಲ್ಲಿರ್ತಕ್ಕ ಕರೆಂಟ್ ಪರ್ಮನೆಂಟ್ ಅಡ್ರೆಸ್ ಅಂದ್ರೆ ನೀವು ಪ್ರೆಸೆಂಟ್ ಅಡ್ರೆಸ್ ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಿ. ಇದಾದ ನಂತರ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಕೂಡ ನೀವು ಬರೀರಿ. ಪರ್ಮನೆಂಟ್ ಅಡ್ರೆಸ್ ಮತ್ತು ಮೊಬೈಲ್ ನಂಬರು, ಇಮೇಲ್ ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಾದ್ಮೇಲೆ ಇಲ್ಲಿ ನೀವು ತಗೊಂಡಿರ್ತಕ್ಕಂಥ ಏನು ಅಪ್ಲಿಕೇಶನ್ ಏನು ಮಾಡಿರ್ತೀರಿ, ಅದ್ರ ಬ್ಯಾಂಕ್ ಆಗಿರ್ತಕ್ಕಂಥದ್ದು ಡಿ ಡಿ ನಂಬರ್ ಬರಬೇಕಂತ, ಯಾವ ಡೇಟಿಗೆ, ಇಲ್ಲಿ ಮೊತ್ತ ಎಷ್ಟಿದೆ, ಇದೆಲ್ಲವನ್ನು ಆದ ಬಳಿಕ ನೀವು ಇಲ್ಲಿ ಪ್ಲೇಸ್ ಅನ್ನ ಬರೀರಿ. ಯಾವ ಒಂದು ಪ್ಲೇಸ್ ಇಂದ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ, ಯಾವ ಒಂದು ದಿನಾಂಕಕ್ಕೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ, ಇಲ್ಲಿ ನಿಮ್ಮ ಹೆಸರು ಬರೆದ್ಬಿಟ್ಟು ಮೇಲ್ಗಡೆ ನಿಮ್ಮ ಸೈನ್ ಮಾಡಿಬಿಟ್ಟು ನಾನೇ ಹೇಳಿದ ಒಂದು ಅಡ್ರೆಸ್ ಇತ್ತು ನಿಮಗೆ. ಓಕೆ, ಈ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಆಯಿತು. ಈ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟು ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ನೀವು ಅಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಅದೇ ರೀತಿ ನೀವು ಈ ಒಂದು ಅಡ್ರೆಸ್ಗೆ ತಮ್ಮ ಅರ್ಜಿಗಳನ್ನ ಕಳಿಸ್ಕೊಡ್ತಕ್ಕಂಥದ್ದು. ಇದೇ ರೀತಿ ನಾವು ಕೊಟ್ಟಿರುವ ಉದ್ಯೋಗ ಮಾಹಿತಿ ನೀವು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇನೆ. ಈ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಲು ಮರೆಯಬೇಡಿ. ಅದರ ಜೊತೆಗೆ ಒಬ್ಬ ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಸೈನಿಕ ಸ್ಕೂಲಲ್ಲಿ ನೀವು ಒಂದು ಉದ್ಯೋಗವನ್ನು ಪಡ್ಕೋಬೇಕಾದ್ರೆ ತುಂಬಾನೇ ಅದೃಷ್ಟ ಮಾಡಿರಂತ ಹೇಳಬಹುದಾಗಿದೆ. ಯಾಕಪ್ಪ ಅಂದ್ರೆ ಆ ಮಹಾನ್ ದೇಶಭಕ್ತ ಆಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಒಂದು ಹೆಮ್ಮೆಯ ಒಂದು ವಿಷಯವನ್ನೇ ಆಗಿದೆ ಅಂತ ಹೇಳಕ್ಕೆ ನಾನು ಇಲ್ಲಿ ಬಯಸುತ್ತೇನೆ. ಧನ್ಯವಾದ.